ನಮಸ್ಕಾರ. ನೋಡ್ರಿ, ಮದುವೆಗಳು ಯಾಕೆ ಬೇಗ ಸೆಟ್ ಆಗಲ್ಲ? ಎಷ್ಟು ಗಂಡು ನೋಡಿದರು, ಎಷ್ಟು ಹೆಣ್ಣು ನೋಡಿದರು, ಮದುವೆಗಳು ಯಾಕೆ ಸೆಟ್ ಆಗಲ್ಲ? ಎಂಗೇಜ್ಮೆಂಟ್ವರೆಗೂ ಬಂದು ಕ್ಯಾನ್ಸಲೇಷನ್ಸ್ಗಳು ಆಗ್ತವೆ, ಮಾತುಕತೆವರೆಗೂ ಬಂದು ಕ್ಯಾನ್ಸಲೇಷನ್ ಆಗ್ತವೆ. ಹುಡುಗಿ ನೋಡೋಕೆ ಹೋಗಿರ್ತೀರ, ಅವರು ತಿಳಿಸ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಹುಡುಗಿ ಕಡೆಯವರು, ಮನೆ ಕಡೆಯವರು ಉತ್ತರ ಹೇಳಲ್ಲ. ಎಷ್ಟು ಗಂಡುಗಳನ್ನ ನೋಡ್ತಾ ಇರ್ತೀರ, ಎಷ್ಟು ಹೆಣ್ಣುಗಳು ನೋಡ್ತಿರ್ತೀರ, ಬ್ರೋಕರ್ಸುಗಳ ಹತ್ರ ಹೋಗ್ತಿರ್ತೀರ, ಮ್ಯಾಟ್ರಿಮನಿಗಳಲ್ಲಿ ನೋಡ್ತಿರ್ತೀರ, ಎಲ್ಲ ಕೈ ತಪ್ಪೋಗ್ಬಿಡ್ತವೆ ಹತ್ರಕ್ಕೆ ಬಂದು. ಯಾಕೆ ಅಂತಂದರೆ ಎಲ್ಲರೂ ಸೆಲೆಕ್ಟಿವ್ ಆಗಿಬಿಟ್ಟಿದ್ದೀರ, ಎಲ್ಲರೂ ಮೈಂಡಲ್ಲಿ ಒಂದು ಥಾಟ್ಸ್ ಇಟ್ಕೊಂಬಿಟ್ಟಿದ್ದೀರಿ, ಹಂಗೇ ಇರಬೇಕು ಹಿಂಗೇ ಇರಬೇಕು ಅಂತ. ತಪ್ಪೇನಿಲ್ಲ. ಇವಾಗ ಹುಡುಗನ ಕಡೆಯವರು, ಹುಡುಗ ಎಸ್ಪೆಷಲಿ ತಿಂಗಳಿಗೆ 1 ಲಕ್ಷನೋ 1.5 ಲಕ್ಷನೋ 2 ಲಕ್ಷನೋ 2.5 ಲಕ್ಷನೋ ಸಂಬಳ ದುಡಿಬೇಕು ಅಂತ ಕೇಳ್ತಾರೆ. ಜೊತೆಗೆ ಮನೆಗಳಿರಬೇಕು ಅಂತಾರೆ, ಜೊತೆಗೆ ಜಮೀನಿರಬೇಕು ಅಂತಾರೆ, ಸೈಟ್ ಇರಬೇಕು ಅಂತಾರೆ, ಒಂದು 1/4 kg ಬಂಗಾರ ಹಾಕಬೇಕು ಅಂತ ಕೇಳ್ತಾರೆ, ಒಂದು ಕಾರ್ ಇರಬೇಕು ಅಂತ ಕೇಳ್ತಾರೆ. ಮನೇಲಿ ಎಷ್ಟು ಜನ ಇದ್ದೀರಿ ನೀವು, ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಕೇಳ್ತಾರೆ. ಮತ್ತು ಅಟ್ಲೀಸ್ಟು ಸಂಬಳ ಕಡಿಮೆ ಇದ್ದರೆ ಮನೆ ಇವನ್ನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾರೆ. ಜೊತೆಗೆ ಈ ಸ್ಟೇಟ್ ಗೌರ್ಮೆಂಟಲ್ಲಿರಬೇಕು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿರಬೇಕು ಅಂತ ಕೇಳ್ತಾರೆ. ಇಲ್ಲ ದೊಡ್ಡ ಮಟ್ಟದ ಬಿಸ್ನೆಸ್ ವ್ಯಾಪಾರದಲ್ಲಿರಬೇಕು ಅಂತ ಕೇಳ್ತಾರೆ. ಇಲ್ಲ IT BT ಸೆಕ್ಟರ್ಸಲ್ಲಿ ಸಾಫ್ಟ್ವೇರ್ ಫೀಲ್ಡಲ್ಲಿ ಲಕ್ಷಗಟ್ಟಲೆ ಸಂಬಳ ಇರಬೇಕು ಅಂತ ಕೇಳ್ತಾರೆ. ಇಲ್ಲಾಂದರೆ ರಾಜಕೀಯದಲ್ಲಿರಬೇಕು ಅಂತ ಕೇಳ್ತಾರೆ. ಇಲ್ಲಾಂದರೆ ಫಿಲ್ಮ್ ಲ್ಯಾಂಡಲ್ಲಿರಬೇಕು ಅಂತ ಕೇಳ್ತಾರೆ. ಈ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಮದುವೆಗಳು ಮಾಡ್ಕೊತಿದ್ದಾರೆ. ಅರ್ಥ ಆಯ್ತಾ? ಈಗ ಹೆಣ್ಣೆತ್ತಿರೋರು ಅವ್ರ ಎಕ್ಸ್ಪೆಕ್ಟೇಷನ್ಸು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಈಗ ಸಪೋಸ್ ನಿಮ್ಮ ಮನೆಯಲ್ಲಿ ಏನಾದರೂ ಹೆಣ್ಮಕ್ಳನ್ನ ಬೇರೆಯವ್ರ ಮನೆಗೆ ಯಾರೋ ಒಬ್ಬರು ಒಂದು 10,000ನೋ 20,000ನೋ 30,000ನೋ 40,000 ಸಂಬಳ ದುಡಿತಾರೆ ಅಂತ ಅಂದ್ಕೊಳ್ಳಿ. ಅವರಿಗೆ ಸೈಟ್ ಇಲ್ಲ, ಮನೆ ಮಠ ಇಲ್ಲ ಅಂತ ಅಂದ್ಕೊಳ್ಳಿ. ನೀವು ನಿಮ್ಮ ಮನೆ ಹೆಣ್ಮಕ್ಳ ಅವ್ರ ಮನೆ ಕೊಡ್ತೀರಾ? ಇಲ್ಲ. ಅದೇ ರೀತಿ ಅವರು ಹೆಣ್ಣೆತ್ತಿರೋ ತಂದೆ ತಾಯಿನೂ ಅಪೇಕ್ಷೆ ಪಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕೆಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಎಲ್ಲ ಆಸ್ತಿವಂತರು ಸ್ಥಿತಿವಂತರು ಇದ್ದರೆ ಮಾತ್ರ ಕೊಡ್ತೀನಿ ಅಂತಾರೆ. ಇವತ್ತೇನಾಗಿದೆ ಅಂದರೆ ರೈತರು ಮನೆಯಲ್ಲಿರೋ ಗಂಡು ಮಕ್ಕಳಿಗೆ ರೈತರು ಮನೆಯಲ್ಲಿರೋ ಹೆಣ್ಮಕ್ಳೇ ರೈತರಿಗೆ ಕೊಡ್ತಾ ಇಲ್ಲ ಮದುವೆ ಮಾಡ್ಕೊಳ್ಲಿಕ್ಕೆ. ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ವರಸ್ಟ್ ಸಿಚುವೇಶನ್ಸ್ ಬರುತ್ತೆ. ಈಗ ಸಾಕಷ್ಟು ಜನ ಗಂಡು ಮಕ್ಕಳು ಅನ್ಕೊಬೋದು, ಸಾರ್ ನಾವು ತಿಂಗಳಿಗೆ 1 ಲಕ್ಷ, 1.5 ಲಕ್ಷ, 2 ಲಕ್ಷ ಸಾಫ್ಟ್ವೇರ್ ಫೀಲ್ಡಲ್ಲಿದ್ದೀನಿ, ನಮ್ಮ ಮನೆಗೆ ನಮ್ಮದು ಮನೆಗಳಿದ್ದಾವೆ, ಸೈಟ್ ಇದ್ದಾವೆ, ಜಮೀನಿದ್ದಾವೆ, ಕಾರ್ ಇದ್ದಾವೆ, ನೀವು ಹೇಳ್ದಂಗೆ ಎಲ್ಲ ಇದೆ, ಆದರೂ ನಮಗೆ ಮದುವೆ ಆಗ್ತಿಲ್ಲ ಅಂದರೆ ನೀವು ಸ್ವಯಂಕೃತ ಅಪರಾಧ ಮಾಡ್ಕೊಂಡಿರ್ತೀರ. ಹಂಗೇ ಬೇಕು, ಹಿಂಗೇ ಬೇಕು, ಇದೇ ಕಮ್ಯುನಿಟಿಯಲ್ಲಿ ಆಗಬೇಕು, ಹುಡುಗಿ ಇಷ್ಟೇ ಕ್ವಾಲಿಫೈಡ್ ಆಗಿರಬೇಕು, ಮತ್ತು ನಮಗೆ ನಿಯರ್, ನಮ್ಮ ನೇಟಿವ್ ಪ್ಲೇಸಿಂದ ನಿಯರೇ ಇರಬೇಕು ಅಂತ ಕೇಳ್ತೀರಾ. ಲಾಂಗ್ ದೂರದಲ್ಲಿ ಇರ್ತಾರೆ, ಸೆಟ್ ಆಗಿರುತ್ತೆ, ಬಟ್ ದೂರ ಆಯಿತು, ಹೋಗೋದು ಬರೋದಕ್ಕೆಲ್ಲ ತೊಂದರೆ ಅಂತಂದ್ಬಿಟ್ಟು ಸೆಲೆಕ್ಟಿವ್ ಆಗಿಬಿಟ್ಟಿರ್ತೀರ. ಸೆಲೆಕ್ಟಿವ್ ಆದಾಗ ಇಷ್ಟೇ ಹೈಟ್ ಇರಬೇಕು ಹುಡುಗಿ, ಇಷ್ಟು ಹಿಂಗೇ ಇರಬೇಕು. ಯಾಕೆಂದರೆ ಕನಸು ಕಾಣೋದ್ರಲ್ಲಿ ತಪ್ಪು ಅಂತ ಏನಿಲ್ಲ. ಮದುವೆ ಜೀವನದಲ್ಲಿ ಒಂದು ಸರಿ ಆಗೋದು ಅಲ್ಲ. ಇವತ್ತಿನ ದಿನ ಬಿಡಿ, ಅವೆಲ್ಲ ಎರಡೆರಡು ಮೂರು ಮೂರು ಮದುವೆಗೆ ಬಂದುಬಿಟ್ಟಿದ್ದಾರೆ. ಇದು ಮದುವೆ ಯಾಕೆ ಸೆಟ್ ಆಗ್ತಿಲ್ಲ ಅನ್ನೋದಕ್ಕೆ. ಇನ್ನು ಮದುವೆ ಆದ ನಂತರ ಸಂಸಾರಗಳು ಉಳಿಸ್ಕೊಂಡು ಹೋಗೋದೇ ದೊಡ್ಡ ಸವಾಲು. ಡೈವರ್ಸುಗಳ ಮಾಡ್ಕಂಡ್ರಿ, ವಿಚ್ಛೇದನಗಳು ಮಾಡ್ಕಂಡ್ರಿ ಅಂತಂದರೆ ಅದಕ್ಕೆ ನೀವೇ ಕಾರಣ. ಯಾಕೆಂದರೆ ಜ್ಯೋತಿಷಿಗಳಾಗಿ ಈ ರಾಶಿಯವರು ಈ ರಾಶಿ ನಕ್ಷತ್ರದ ವಧು ವರನ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಅವರು ಮಾರ್ಗದರ್ಶನ ಮಾಡ್ತಾರಷ್ಟೇ. ಸಂಸಾರ ಮಾಡೋದು ನಿಮ್ಮ ಕೈನಲ್ಲಿದೆ, ಜಗಳ ಆಡೋದು ನಿಮ್ಮ ಕೈನಲ್ಲಿದೆ. ಜಗಳ ಆಡಿ ಕೋರ್ಟು ಕಚೇರಿ ಡೈವರ್ಸು ವ್ಯಾಜ್ಯಗಳು ಮಾಡ್ಕೊಳ್ಳೋದು ನೀವೇ. ಅರ್ಥ ಆಯ್ತಾ? ಎಷ್ಟೋ ಜನ ಮದುವೆಗಳಾದ ಮೇಲೆ ಈ ಬ್ಲೇಮ್ ಮಾಡ್ತಿರ್ತಾರೆ, ಆ ಪುರೋಹಿತರು ಮಂತ್ರನೇ ಸರಿ ಹೇಳಿಲ್ಲ ಅಂತಾರೆ. ಆಮೇಲೆ ಈ ಎರಡಕ್ಕೂ ಸೆಕೆಂಡ್ ಒಪಿನಿಯನ್ನು ಜ್ಯೋತಿಷಿಗಳ ಹತ್ರ ಹೋಗ್ತಾರೆ, ಇದು ಮಾಡ್ಕೊಂಡಿದ್ವಿ, ಡೈವರ್ಸ್ ಆಯಿತು, ಹೆಂಗಿದೆ ಅಂತ. ಅವ್ರು ಹೇಳ್ತಾರೆ, ಏ ಇದು ಮ್ಯಾಚೇ ಆಗಲ್ಲ, ಯಾರು ಮ್ಯಾಚ್ ಮಾಡಿಕೊಟ್ಟಿದ್ದು ಅಂತಾರೆ. ಇವ್ರಿಗೆ ಒಂದು ತಲೆಗೆ ಹುಳ ಬಿಟ್ಟಂಗಾಗುತ್ತೆ ಅಲ್ಲಿಗೆ, ಮ್ಯಾಚ್ ಆಗಲ್ಲಂತೆ, ನಾವು ಮದುವೆ ಮಾಡ್ಕೊಂಬಿಟ್ವಿ. ಈ ಒಂದು ರಿಲೇಟೆಡ್ಸ್ಗಳು. ಮತ್ತು ಮದುವೆ ಮುಹೂರ್ತನೇ ಸರಿ ಇರಲಿಲ್ಲ ಅಂತೆ, ಯಮಗಂಡ ಕಾಲದಲ್ಲಿ ಮದುವೆ ಮಾಡಿಬಿಟ್ರಂತೆ, ಮದುವೆ ಮುಹೂರ್ತನೇ ಸರಿ ಇರಲಿಲ್ಲಂತೆ, ಮದುವೆ ಮುಹೂರ್ತದಲ್ಲಿ ಪುರೋಹಿತರುಗಳು ಮಂತ್ರನೇ ಸರಿಗೆ ಹೇಳಿಲ್ಲ ಅಂತೆ ಅಂತ ಬ್ಲೇಮ್ ಮಾಡ್ತಾ ಇರೋದು. ನಮಗೆ ಮ್ಯಾಚ್ ಆಗಲ್ಲಂತೆ ಈ ರಾಶಿ ನಕ್ಷತ್ರ, ನಮಗೆ ಗೊತ್ತಿರಲಿಲ್ಲ ಹುಡುಗನ ಕಡೆಯವ್ರು ಇಂಥವ್ರು ಅಂತ, ನಮಗೆ ಗೊತ್ತಿರಲಿಲ್ಲ ಹುಡುಗಿ ಕಡೆಯವ್ರು ಇಂಥವ್ರು ಅಂತ ಮದುವೆ ಆದಮೇಲೆ ಬ್ಲೇಮ್ ಮಾಡ್ತಾ ಇರ್ತೀರ. ಇದು ಸಂಸಾರ ಅನ್ನೋದು ಸಾಗರ. ಸಮುದ್ರದಲ್ಲಿ ಈಜಾಡಿ ದಡ ಸೇರ್ಬೋದಂತೆ, ಸಂಸಾರದಲ್ಲಿ ಈಜಾಡಿ ದಡ ಸೇರೋದು ಭಾಳ ಕಷ್ಟ. ಎಲ್ಲ ನಿಮ್ಮ ಕೈನಲ್ಲೇ ಇರುತ್ತೆ. ಮದುವೆ ಆಗೋದು ನಿಮ್ಮ ಕೈನಲ್ಲೇ ಇರುತ್ತೆ, ಸಂಸಾರ ಮಾಡೋದು ನಿಮ್ಮ ಕೈನಲ್ಲೇ ಇರುತ್ತೆ, ಡೈವರ್ಸು ವಿಚ್ಛೇದನ ತಗೊಳೋದು ನಿಮ್ಮ ಕೈನಲ್ಲೇ ಇರುತ್ತೆ. ಯಾರಿಗೂ ಬ್ಲೇಮ್ ಮಾಡೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಯಾರೇ ಆಗಲಿ ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡಾರಷ್ಟೇ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ಅರ್ಥ ಆಯ್ತಾ? ಎಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು. ಫಾರ್ your kind information, 60ರಿಂದ 70 ವರ್ಷದೊಳಗಡೆ ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದ ಮೇಲೆ ಸಾಯಲೇಬೇಕು. ಮೈಂಡಲ್ಲಿ ಇಟ್ಕೊಳ್ಳಿ. ಇರೋವರೆಗೂ ಚೆನ್ನಾಗಿ ಬದುಕ್ರಿ. ನೋಡಿ, ನಿಮಗಿಷ್ಟ ಆಗಿರೋ ಸೂಟಬಲ್ ಆಗಿರೋರನ್ನ ಮದುವೆ ಮಾಡ್ಕೊಳ್ಳಿ, ಸಂಸಾರಗಳು ಚೆನ್ನಾಗಿ ಮಾಡ್ಕೊಂಡು ಹೋಗಿ. ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎಚ್ಚರ ಎಚ್ಚರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.